ಆತ್ಮೀಯ TET ಬರೆಯುತ್ತಿರುವ ಎಲ್ಲ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ TET ಪಠ್ಯಕ್ರಮದಲ್ಲಿ ಹತ್ತನೇ ತರಗತಿಯ ವಿಷಯವನ್ನು ಕೂಡ ಏನದ ಅಂತಾರೆ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಠಗಳ ಬಗ್ಗೆ ಏನದ ಅಂತಾರೆ ಅಬ್ಜೆಕ್ಟಿವ್ ಬಹು ಆಯ್ಕೆ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ನಾನು ಕೂಡ ಏನದ ಅಂತಾರೆ ಈ ಒಂದು TET ಪರೀಕ್ಷೆಯನ್ನು ಬರೆದಿದ್ದೆ. ಆ ಎರಡು ಸಲ ಏನದ ಅಂತಾರೆ TET ಎಲಿಜಿಬಲ್ ಕ್ವಾಲಿಫೈಡ್ ಆಗಿಲ್ಲ. ಮೂರನೇ ಸಲ ಏನದ ಅಂತಾರೆ TET ಮೊದಲನೇ ಮತ್ತು ಎರಡನೇ ಪೇಪರ್ ಏನದ ಅಂತಾರೆ ಎಲಿಜಿಬಲ್ ಆಗಿರ್ತಕ್ಕಂಥದ್ದು. ಅದು ಏನದ ಅಂತಂದ್ರೆ ಆ ಒಂದು ಅನುಭವದ ಆಧಾರದ ಮೇಲೆ ಈ ಒಂದು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ನೋಡಿ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಭಾಗ ಒಂದು, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಈ ಒಂದು ಪಾಠದಲ್ಲಿ ಏನದ ಅಂತಾರೆ ಕೇಳ್ತಕ್ಕಂಥ ಕೆಲವೊಂದು ಪ್ರಶ್ನೆಗಳನ್ನ ನೋಡೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, F E two O three plus two A L gives rise to A L two O three plus two F E. ಈ ರಾಸಾಯನಿಕ ಕ್ರಿಯೆ ಇದಕ್ಕೆ ಉದಾಹರಣೆಯಾಗಿದೆ. ಕೆಳಗೆ ಏನದ ಅಂತಾರೆ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಕ್ಕಂಥ ಎ, ಬಿ, ಸಿ ಮತ್ತು ಡಿ. ಸಂಯೋಗ ಕ್ರಿಯೆ, ವಿಭಜನೆ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ ಮತ್ತು ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳಿ ನಾಲ್ಕು ಏನದ ಅಂತ ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಸಮೀಕರಣ ಯಾವುದಕ್ಕೆ ಏನದಂತ ಉದಾಹರಣೆಯಾಗಿದೆ ಅಂತ ಹೇಳಿ ಏನದ ಅಂತ ಪ್ರಶ್ನೆಯನ್ನ ಕೇಳಿರ್ತಕ್ಕಂಥದ್ದು. ಈ ಮೇಲಿನ ಸಮೀಕರಣ ಈಗ ಫಸ್ಟ್ ಏನದ ಅಂತಾರೆ ಸಂಯೋಗ ಕ್ರಿಯೆ. ಸಂಯೋಗ ಕ್ರಿಯೆ ಅಂತಂದ್ರೆ ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇನದ ಅಂತಾರೆ ಸಂಯುಕ್ತವನ್ನ ಉಂಟಾಗ್ತದೆ. ಅಂದ್ರೆ ಹೊಸ ಒಂದು ವಸ್ತುವನ್ನು ಉಂಟಾಗ್ತದೆ, ಹೊಸ ಉತ್ಪನ್ನವನ್ನು ಉಂಟಾಗ್ತದೆ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ಸಂಯೋಗ ಕ್ರಿಯೆ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಅಂದ್ರೆ ಎ ಪ್ಲಸ್ ಏನದ ಅಂತಾರೆ ಬಿ, ಇವೆರಡು ಸೇರಿದಾಗ ಅವಾಗ ಏನದ ಅಂತ ಎ ಬಿ ಆಗ್ತದೆ. ಇದು ಸಂಯೋಗ ಕ್ರಿಯೆ. ಇಲ್ಲಿ ಏನದ ಅಂತ ಎರಡು ವಸ್ತುಗಳು ಅಂದ್ರೆ ಇದು ಒಂದು ಸಂಯುಕ್ತದ, ಇದು ಒಂದು ಸಂಯುಕ್ತದ. ಅಂದ್ರೆ ಎರಡು ಏನವ ಅಂತಾರ ಪ್ರತಿವರ್ತಕಗಳು, ಇಲ್ಲಿ ಏನವ ಅಂತ ಇಷ್ಟು ಎರಡು ಏನವ ಅಂತ ಉತ್ಪನ್ನಗಳು. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದು ಉತ್ಪನ್ನವನ್ನು ಉಂಟಾಗ್ತದೆ. ಅದಕ್ಕೆ ನಾವ್ ಏನದ ಅಂತಾರ ಸಂಯೋಗ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ.
ಇದು ಅಂತೂ ಅಲ್ಲ, ಅಂದ್ರೆ ಸಂಯೋಗ ಕ್ರಿಯೆ ಅಲ್ಲ. ಯಾಕಂದ್ರೆ ಒಂದು ಉತ್ಪನ್ನ ಇಲ್ಲ, ಎರಡು ಏನದಂತ ಉತ್ಪನ್ನಗಳನ್ನ ಹೊಂದಿರತಕ್ಕಂಥದ್ದು. ಅಂದ್ರೆ ಇದು ಒಂದನೇ ಸಂಯೋಗ ಕ್ರಿಯೆ ಬರೋದಿಲ್ಲ. ನೆಕ್ಸ್ಟ್ ಎರಡನೇದು ವಿಭಜನೆ ಕ್ರಿಯೆ. ವಿಭಜನೆ ಕ್ರಿಯೆ ಅಂತಂದ್ರೆ ಎ ಬಿ ಇರ್ತಕ್ಕಂಥದ್ದು, ಅದು ಎ ಪ್ಲಸ್ ಬಿ ಆಗಿ ಏನದಂತ ವಿಭಜನೆ ಆಗ್ತದೆ. ಅಂದ್ರೆ ಒಂದು ಪ್ರತಿವರ್ತಕವು ಅದು ವಿಭಜಿಸಿ ಎರಡು ಏನದ ಅಂತಾರೆ ಉತ್ಪನ್ನಗಳನ್ನ ಉಂಟಾಗ್ತವ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ವಿಭಜನೆ ಕ್ರಿಯೆ ಅಂತ ಹೇಳಿ ಕರಿತೀವಿ. ಇಲ್ಲಿ ಏನದಂತ ಪ್ರತಿವರ್ತಕ ಒಂದಿಲ್ಲ, ಎರಡು ಪ್ರತಿವರ್ತಕಗಳದಾವ. ಅದಕ್ಕೆ ಏನದಂತ ಇದನ್ನು ಕೂಡ ಏನದ ಅಂತಾರ ಬರೋದಿಲ್ಲ. ನೆಕ್ಸ್ಟ್ ಏನದ ಅಂತಾರ ಸ್ಥಾನಪಲ್ಲಟ. ಸ್ಥಾನಪಲ್ಲಟ ಅಂತಂದ್ರೆ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ಅದರ ಸಂಯುಕ್ತದಿಂದ ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅಂದ್ರೆ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು, ಇದೇನದ ಅಂತಾರ F A two O three, ಇದು A L, A L two O three ಮತ್ತು ಎಫ್ ಎ ಅಂತಾರೆ. ಇದು ಕಬ್ಬಿಣದ ಆಕ್ಸೈಡು, ಇದು ಅಲ್ಯೂಮಿನಿಯಮು, ಅಲ್ಯೂಮಿನಿಯಂ ಆಕ್ಸೈಡು, ಇದು ಕಬ್ಬಿಣ. ಈಗ ಈ ಸಂಯುಕ್ತದಲ್ಲಿ ಮತ್ತು ಈ ಧಾತುವಿನಲ್ಲಿ ಯಾವ್ದೇನದ ಅಂತ ಹೆಚ್ಚು ಕ್ರಿಯಾಶೀಲ ಧಾತು ಅದ. ಹೆಚ್ಚು ಕ್ರಿಯಾಶೀಲ ಧಾತು, ಹೆಚ್ಚು ಕ್ರಿಯಾಶೀಲ ಧಾತು ಅಂತಂದ್ರೆ ಯಾವುದು? ಇದು ಅಲ್ಯೂಮಿನಿಯಂ. ಕಡಿಮೆ ಕ್ರಿಯಾಶೀಲ ಧಾತು ಅಂತಂದ್ರೆ ಯಾವುದು? ಕಬ್ಬಿಣ. ಈ ಕಬ್ಬಿಣ ಏನ್ ಮಾಡ್ತದ ಅಂತಾರ ಅಂತಾರ ಈ ಒಂದು ಅಲ್ಯೂಮಿನಿಯಂ ಏನ್ ಮಾಡ್ತದ ಅಂತಾರ ಕಬ್ಬಿಣದ ಜಾಗವನ್ನ, ಇಲ್ಲಿ ನೋಡ್ರಿ ಏನಿತ್ತ ಈ ಕಡೆ ಕಬ್ಬಿಣದ, ಇಲ್ಲಿ ಏನದ ಅಂತಾರ ಅಲ್ಯೂಮಿನಿಯಂ ಅದ. ಅದಕ್ಕೆ ಏನದ ಅಂತಾರ ಈ ಒಂದು ಕಬ್ಬಿಣದ ಜಾಗ ಅಲ್ಯೂಮಿನಿಯಂ ಏನದ ಅಂತ ಆಕ್ರಮಿಸಿಕೊಳ್ಳುತ್ತದ. ಆದ್ದರಿಂದ ಮತ್ತು ಈ ಕಬ್ಬಿಣವನ್ನ ಹೊರಗಡೆ ಹಾಕ್ತದೆ. ಅದಕ್ಕೆ ಏನದ ಅಂತ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ಅದರ ಸಂಯುಕ್ತದಿಂದ, ಇದು ಏನದ ಅಂತ ಒಂದು ಸಂಯುಕ್ತ, ಈ ಸಂಯುಕ್ತದಿಂದ ಈ ಕಬ್ಬಿಣವನ್ನ ಹೊರಹಾಕಿ ಕಬ್ಬಿಣ ಜಾಗದಾಗ ಅಲ್ಯೂಮಿನಿಯಂ ಬರ್ತದ. ಅದಕ್ಕೆ ನಾವೇನ್ ಕರಿತೀವಿ ಅಂತಂದ್ರ ಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳಿ ಕರಿತೀವಿ. ಆದ್ದರಿಂದ ಇದು ಸ್ಥಾನಪಲ್ಲಟ ಕ್ರಿಯೆ ಆಗಿರ್ತಕ್ಕಂಥದ್ದು. ಅದಕ್ಕೆ ಸರಿಯಾದ ಉತ್ತರ ಯಾವ್ದು ಅಂತಾರೆ ಸ್ಥಾನಪಲ್ಲಟ ಕ್ರಿಯೆ. ಇಲ್ಲಿ ಏನದ ಅಂತಾರ ದ್ವಿಸ್ಥಾನಪಲ್ಲಟ ಕ್ರಿಯೆ, ಇದನ್ನು ಕೂಡ ಏನದ ಅಂತಾರ ನೋಡಬಹುದು. ಈಗ ದ್ವಿಸ್ಥಾನಪಲ್ಲಟ ಕ್ರಿಯೆ ಅಂತಾರೆ ಇಲ್ಲಿ ಎರಡು ಸಂಯುಕ್ತ ವಸ್ತುಗಳು ಇರ್ಬೇಕು. ಆದ್ರೆ ಇಲ್ಲಿ ಒಂದು ಸಂಯುಕ್ತ ವಸ್ತು ಅದ, ಇಲ್ಲಿ ಒಂದೇನದಂತ ಧಾತು ಅದ, ಇಲ್ಲಿ ಸಂಯುಕ್ತ ವಸ್ತು ಇಲ್ಲ. ಅದಕ್ಕೆ ಏನದ ಅಂತಾರೆ ದ್ವಿಸ್ಥಾನಪಲ್ಲಟ ಕ್ರಿಯೆ ಕೂಡ ಏನದ ಅಂತ ಬರುವುದಿಲ್ಲ. ಅದಕ್ಕೆ ಸರಿಯಾಗಿ ಇರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ ಅದು ಸ್ಥಾನಪಲ್ಲಟ ಕ್ರಿಯೆ. ನೆಕ್ಸ್ಟ್ ಏನದ ಅಂತಾರೆ ಎರಡನೇದು, ನೀರಿನೊಂದಿಗೆ ವೇಗವಾಗಿ ವರ್ತಿಸಿ ದೊಡ್ಡ ಪ್ರಮಾಣದಲ್ಲಿ ಉಷ್ಣವನ್ನು ಉತ್ಪತ್ತಿ ಮಾಡುವ ಸಂಯುಕ್ತ. ನೀರಿನೊಂದಿಗೆ ವೇಗವಾಗಿ ವರ್ತಿಸಿ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ, ನೀರಿನೊಂದಿಗೆ ವರ್ತಿಸಿ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನು ಬಿಡುಗಡೆ ಮಾಡುವ ಸಂಯುಕ್ತ. ಅದಕ್ಕೆ ಏನದ ಅಂತ ನಿಮಗೆ ಆಪ್ಷನ್ಸ್ ಅನ್ನು ಕೊಟ್ಟಿರ್ತಕ್ಕಂಥದ್ದು A P B O, B ಏನದ ಅಂತಾರ ಸಿ ಎ ಒ, ಸಿ ಏನದ ಅಂತಾರೆ ಎಂ ಜಿ ಒ ಮತ್ತು ಡಿ ಏನದ ಅಂತಾರೆ F E two O three. ಇಷ್ಟೇನದ ಅಂತಾರೆ ಆಪ್ಷನ್ಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಯಾವಾಗ ಏನದ ಅಂತಾರೆ ನೀರಿನಲ್ಲಿ ಹಾಕಿದಾಗ ಅದು ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನ ಬಿಡುಗಡೆ ಮಾಡ್ತಕ್ಕಂಥ ಸಂಯುಕ್ತ ವಸ್ತು ಅದು ಯಾವ್ದು ಅಂತ ಹೇಳಿ ಕೇಳಿದ. ಇದು ನೀರಿನಲ್ಲಿ ಹಾಕಿ ನೋಡಿದಾಗ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನು ಬಿಡುಗಡೆ ಮಾಡುವುದಿಲ್ಲ. ಇದು ಕ್ಯಾಲ್ಸಿಯಂ ಆಕ್ಸೈಡ್ ಏನದ ಅಂತಾರೆ ನೀರಿನಲ್ಲಿ ಹಾಕಿದಾಗ ಇದು ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನು ಬಿಡುಗಡೆ ಮಾಡ್ತದೆ. ಆದ್ದರಿಂದ ಸರಿಯಾದ ಉತ್ತರ ಯಾವ್ದು ಅಂತಾರೆ ಕ್ಯಾಲ್ಸಿಯಂ ಆಕ್ಸೈಡು. ಮ್ಯಾಗ್ನೀಷಿಯಂ ಆಕ್ಸೈಡ್ ಕೂಡ ನೀರಿನಲ್ಲಿ ಹಾಕಿದಾಗ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನು ಬಿಡುಗಡೆ ಮಾಡೋದಿಲ್ಲ. ಕಬ್ಬಿಣದ ಆಕ್ಸೈಡ್ ಕೂಡ ನೀರಿನಲ್ಲಿ ಹಾಕಿದಾಗ ಹೆಚ್ಚಿನ ಪ್ರಮಾಣದ ಉಷ್ಣ ಏನದ ಅಂತಾರೆ ಬಿಡುಗಡೆ ಮಾಡೋದಿಲ್ಲ. ಆದ್ರೆ ಅದೇ ಏನದ ಅಂತಾರೆ ಕ್ಯಾಲ್ಸಿಯಂ ಆಕ್ಸೈಡು ಇದು ನೀರಿನಲ್ಲಿ ಹಾಕಿದಾಗ ಹೆಚ್ಚಿನ ಪ್ರಮಾಣದಲ್ಲಿ ಏನ್ ಮಾಡ್ತಂದ್ರೆ ಉಷ್ಣವನ್ನ ಬಿಡುಗಡೆ ಮಾಡ್ತದೆ. ಆದ್ದರಿಂದ ಸರಿಯಾದ ಉತ್ತರ ಯಾವ್ದು ಅಂತಾರೆ ಕ್ಯಾಲ್ಸಿಯಂ ಆಕ್ಸೈಡ್. ನೆಕ್ಸ್ಟ್ ಏನದ ಅಂತ ಮೂರನೇ ಪ್ರಶ್ನೆ, ಯಾವಾಗ ಏನದ ಅಂತಾರ ಈ ಕೆಳಗಿನವುಗಳಲ್ಲಿ ಸರಿದೂಗಿಸಲ್ಪಟ್ಟ ಸಮೀಕರಣ. ನಿಮಗೇನದ ಅಂತಾರೆ ಸಮೀಕರಣಗಳನ್ನು ಕೊಟ್ಟಿರ್ತಕ್ಕಂಥ ಇದು A two M G plus O two gives rise to M G O, B M G plus O two ಅಂದ್ರೆ two O two gives rise to two M G O, C M G plus O two gives rise to two M G O, D two M G plus O two gives rise to two M G O. ಈ ನಾಲ್ಕು ಸಮೀಕರಣಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ನಾಲ್ಕು ಸಮೀಕರಣಗಳಲ್ಲಿ ಸರಿದೂಗಿಸಲ್ಪಟ್ಟ ಸಮೀಕರಣ, ಸರಿದೂಗಿಸಲ್ಪಟ್ಟ ಸಮೀಕರಣ ಅಂತಂದ್ರೆ ಪ್ರತಿವರ್ತಕದಲ್ಲಿರುವ ಧಾತುಗಳ ಪರಮಾಣು ರಾಶಿಯು ಉತ್ಪನ್ನದಲ್ಲಿರುವ ಧಾತುಗಳ ಪರಮಾಣು ರಾಶಿ ಪರಸ್ಪರ ಏನಿರ್ಬೇಕಂದ್ರೆ ಸಮ ಇರ್ಬೇಕು. ಅದಕ್ಕೆ ಏನದ ಅಂತಂದ್ರೆ ಸರಿದೂಗಿಸಲ್ಪಟ್ಟ ರಾಸಾಯನಿಕ ಸಮೀಕರಣ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಈಗ ಇಲ್ಲಿ ಏನದ ಅಂತಂದ್ರೆ ಮ್ಯಾಗ್ನೀಸಿಯಂ ಇಲ್ಲಿ ಎಷ್ಟದ ಎರಡು, ಈ ಕಡೆ ಎಷ್ಟದ ಮ್ಯಾಗ್ನೀಸಿಯಮು ಒಂದು, ಇಲ್ಲಿ ಹಿಂದೆ ಮುಂದೆ ಏನಿಲ್ಲ ಅಂದ್ರೆ ಎಷ್ಟಿರ್ತದೆ ಒಂದು ಇರ್ತದ. ಅದಕ್ಕೆ ಮ್ಯಾಗ್ನೀಸಿಯಮು ಎರಡು, ಈ ಕಡೆ ಒಂದು, ಅಂದ್ರೆ ಇದು ಬರೋದಿಲ್ಲ. ನೆಕ್ಸ್ಟ್ ಮ್ಯಾಗ್ನೀಸಿಯಂ ಒಂದು, ಈ ಕಡೆ ಮ್ಯಾಗ್ನೀಸಿಯಂ ಎಷ್ಟು ಎರಡು, ಇಲ್ಲಿ ಒಂದಿದೆ ಮ್ಯಾಗ್ನೀಸಿಯಮು, ಇಲ್ಲಿ ಎರಡು ಇದೆ, ಅದರಿಂದ ಇದನ್ನು ಕೂಡ ಬರೋದಿಲ್ಲ. ಈ ಕಡೆ ಎಷ್ಟು ಇರುತ್ತೆ ಆ ಕಡೆನೂ ಅಷ್ಟೇ ಇರ್ಬೇಕು. ಈಗ ಇಲ್ಲಿ ಮ್ಯಾಗ್ನೀಸಿಯಂ ಒಂದು, ಇಲ್ಲಿ ಮ್ಯಾಗ್ನೀಸಿಯಂ ಎಷ್ಟು ಎರಡು, ಅಂದ್ರೆ ಇದನ್ನು ಕೂಡ ಬರೋದಿಲ್ಲ. ಈಗ ಇಲ್ಲಿ ಮ್ಯಾಗ್ನೀಸಿಯಂ ಎರಡು, ಇಲ್ಲಿ ಮ್ಯಾಗ್ನೀಸಿಯಂ ಎರಡು, ಇದು ಸೇಮ್. ಮತ್ತು ಆಕ್ಸಿಜನ್ ಎರಡು, ಇಲ್ಲೂ ಕೂಡ ಆಕ್ಸಿಜನ್ ಎಷ್ಟು ಎರಡು, ಇದು ಎರಡು ಏನದ ಅಂತಾರೆ ಮ್ಯಾಗ್ನೀಸಿಯಂ ಕೂಡ ಅನ್ವಯ ಆಗ್ತದೆ ಮತ್ತು ಆಕ್ಸಿಜನ್ ಕೂಡ ಅನ್ವಯ ಆಗ್ತದೆ. ಆದ್ದರಿಂದ ಸರಿದೂಗಿಸಲ್ಪಟ್ಟ ಸಮೀಕರಣ ಯಾವ್ದು ಅಂತಾರೆ ಅದು ಎಂ ಜಿ ಓ. ಇದು ಯಾವ ರೀತಿ ಏನದ ಅಂತಾರೆ ಸರಿದೂಗಿಸ್ಬೇಕಂತಾರೆ ಇಲ್ಲಿ ಬಾಣ ಚಿಹ್ನೆ ಏನದ ಅದರ ಮಧ್ಯಭಾಗದಲ್ಲಿ ಒಂದು ಉದ್ದವಾಗಿರ್ತಕ್ಕಂಥ ಲೈನ್ ಅನ್ನು ಹೊಡಿಬೇಕು. ಈ ಕಡೆ ಕೊಟ್ಟಿರ್ತಕ್ಕಂಥ ಪ್ರತಿವರ್ತಕಗಳು ಬರ್ಕೊಳ್ಬೇಕು. ಎಂ ಜಿ ಇದು ಓ, ಈ ಕಡೆ ಕೂಡ ಸೇಮ್. ಈ ಕಡೆ ಪ್ರತಿವರ್ತಕದಾಗ ಏನ್ ಧಾತುಗಳು ಇರ್ತವ, ಉತ್ಪನ್ನದಾಗ ಕೂಡ ಅವೇ ಧಾತುಗಳನ್ನು ಹೊಂದಿರತಕ್ಕಂಥದ್ದು. ಈಗ ಎಂ ಜಿ ಇದು ಏನ್ ಕೊಟ್ಟಿಲ್ಲ ಅಂತಂದ್ರೆ ಇದು ಎಕ್ಸಾಮ್ದಾಗ ಏನದ ನಿಮ್ಗೆ ಕೊಡೋದಿಲ್ಲ. ಇವಾಗ ಏನದ ಅಂತಾರೆ ಕೊಟ್ಟಿರ್ತಕ್ಕಂಥ ಯಾವ ರೀತಿ ಸರಿದೂಗಿಸ್ಬೇಕು ಅನ್ನೋದಕ್ಕೆ ಏನದ ಅಂತಾರೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅದಕ್ಕೆ ಈಗ ಎಂ ಜಿ ಹಿಂದೆ ಮುಂದೆ ಏನಿಲ್ಲ ಅಂತಂದ್ರೆ ಇದು ಒಂದ್ ಇರ್ತದೆ. ಆಕ್ಸಿಜನ್ ಎಷ್ಟಿದೆ ಕೆಳಗಂತ ಎರಡು, ಅದಕ್ಕೆ ಎರಡು ಬರಿಬೇಕು. ಇಲ್ಲಿ ಮ್ಯಾಗ್ನೀಷಿಯಂ ಹಿಂದೆ ಮುಂದೆ ಇದ್ರದ್ದು ಏನಿಲ್ಲ ಅಂತ ಎಷ್ಟು ಇರ್ತದೆ ಒಂದು, ಅದಕ್ಕೊಂದು ಬರಿಬೇಕು. ಇಲ್ಲಿ ಆಕ್ಸಿಜನ್ ಹಿಂದೆ ಮುಂದೆ ಏನಿಲ್ಲ ಅಂದ್ರೆ ಎಷ್ಟು ಇರ್ತದೆ ಒಂದ್ ಇರ್ತದೆ, ಒಂದ್ ಬರಿಬೇಕು. ಈಗ ಮ್ಯಾಗ್ನೀಷಿಯಂ ಕೂಡ ಈ ಕಡೆ ಒಂದು, ಇಲ್ಲಿ ಕೂಡ ಮ್ಯಾಗ್ನೀಷಿಯಂ ಒಂದು, ಈ ಕಡೆ ಆಕ್ಸಿಜನ್ ಎರಡು, ಈ ಕಡೆ ಆಕ್ಸಿಜನ್ ಒಂದು. ಅದಕ್ಕೆ ಆಕ್ಸಿಜನ್ ಇಲ್ಲಿ ಸರಿದೂಗಿಸಲ್ಪಟ್ಟಿಂದದ, ಆದ್ರೆ ಆಕ್ಸಿಜನ್ ಈ ಕಡೆ ಸರಿದೂಗಿಸಲ್ಪಟ್ಟಿಲ್ಲ. ಆದ್ದರಿಂದ ಇಲ್ಲಿ ಒಂದದ ಅಂತಂದ್ರೆ ಇದು ಒಂದ್ ಕಟ್ ಮಾಡಿ ಇಲ್ಲಿ ಎರಡದ ಅಂತ ಇದು ಎರಡು ಇಲ್ಲಿ ಬರಿಬೇಕು. ಇದೇ ಎರಡನ್ನ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಮ್ಯಾಗ್ನೀಷಿಯಂ ಆಕ್ಸೈಡ್ನ ಮುಂದೆ ಬರಿಬೇಕು. ಆದ್ರ ಇದು ಎರಡು ಇಲ್ಲಿ ಸೆಂಟರ್ದಾಗ ಬರೆಯೋದಕ್ಕೆ ಬರೋದಿಲ್ಲ ಅಥವಾ ಆಕ್ಸಿಜನ್ ಕೆಳಗೂ ಬರೆಯೋದಕ್ಕೆ ಬರೋದಿಲ್ಲ. ಈ ಎರಡು ಏನ್ ಮಾಡ್ಬೇಕಂದ್ರೆ ಇಲ್ಲಿ ಮುಂದೆ ಬರೀಬೇಕು. ಅವಾಗ ಏನದ ಅಂತಾರೆ ಮ್ಯಾಗ್ನೀಷಿಯಂ ಎಷ್ಟಾಯ್ತು ಒಂದಿತ್ತು, ಈಗ ಎಷ್ಟಾಯ್ತು ಎರಡಾಯ್ತು. ಆಕ್ಸಿಜನ್ ಎಷ್ಟಾಯ್ತು ಎರಡು. ಇಲ್ಲಿರ್ತಕ್ಕಂಥ ಸಂಖ್ಯೆ ಇಲ್ಲಿರ್ತಕ್ಕಂಥ ಧಾತುಗಳಿಗೆ ಏನಂತಂದ್ರೆ ಅನ್ವಯ ಆಗ್ತದೆ. ಆದ್ದರಿಂದ ಈ ಎರಡು ಮ್ಯಾಗ್ನೀಷಿಯಂ ಕೂಡ ಅನ್ವಯ ಆಗ್ತದ ಮತ್ತು ಆಕ್ಸಿಜನ್ ಕೂಡ ಅನ್ವಯ ಆಗ್ತದೆ. ಈ ಕಡೆಗೆ ಮ್ಯಾಗ್ನೀಷಿಯಂ ಎಷ್ಟದ ಇಲ್ಲಿ ಒಂದದ, ಇಲ್ಲಿ ಎಷ್ಟದ ಎರಡದ, ಅದಕ್ಕೆ ಒಂದ್ ಕಟ್ ಮಾಡ್ಬೇಕು, ಎರಡು ಬರ್ಬೇಕು. ಇದೇ ಎರಡು ಏನದ ಅಂತ ಇಲ್ಲಿ ಮುಂದೆ ಬರಬೇಕು. ಆದ್ರೆ ಇದು ಎರಡು ಏನದ ಅಂತ ಇಲ್ಲಿ ಕೆಳಗೆ ಏನದ ಅಂತ ಬರೆಯೋದಕ್ಕೆ ಬರೋದಿಲ್ಲ. ಆ ಈಗ ಇಲ್ಲಿ ಮ್ಯಾಗ್ನೀಷಿಯಂ ಎಷ್ಟದ ಎರಡು, ಮತ್ತು ಇಲ್ಲೂ ಕೂಡ ಆಕ್ಸಿಜನ್ ಎಷ್ಟದ ಎರಡು. ಇಲ್ಲಿ ಮ್ಯಾಗ್ನೀಷಿಯಂ ಎರಡು, ಇನ್ನು ಮ್ಯಾಗ್ನೀಷಿಯಂ ಎರಡು, ಇಲ್ಲಿ ಆಕ್ಸಿಜನ್ ಎರಡು, ಇನ್ನು ಆಕ್ಸಿಜನ್ ಎರಡು. ಈ ರೀತಿ ಏನದ ಅಂತ ಸಮೀಕರಣವನ್ನ ಸರಿದೂಗಿಸಿ ನೋಡಿ ಆಮ್ಯಾಗ ಏನದಂತ ಆನ್ಸರ್ ಅನ್ನ ನಾವು ಟಿಕ್ ಮಾಡಬೇಕು. ನೆಕ್ಸ್ಟ್, ಚಿಪ್ಸ್ಗಳು ಉತ್ಕರ್ಷಣಗೊಳ್ಳುವುದನ್ನು ತಡೆಯಲು ಚಿಪ್ಸ್ ಪೊಟ್ಟಣದಲ್ಲಿ ಹಾಯಿಸುವ ಅನಿಲ. ಅಂದ್ರೆ ಚಿಪ್ಸ್, ಆ ಚಿಪ್ಸ್ದಲ್ಲಿ ಉತ್ಕರ್ಷಣವನ್ನು ತಡೆಗಟ್ಟಲು ಏನದ ಅಂತಾರೆ ಹಾಯಿಸುವ ಅನಿಲ. ಯಾವಾಗ ಏನದ ಅಂತಾರ ಚಿಪ್ಸ್ ಪ್ಯಾಕೆಟ್ಗಳನ್ನ ನಾವೇನದ ಅಂತಾರ ಮೂರ್ ತಿಂಗಳು, ನಾಲ್ಕು ತಿಂಗಳು ಅಥವಾ ಒಂದು ತಿಂಗಳು ಕೂಡ ಏನದ ಅಂತ ಬಳಸ್ಬೋದು. ಆದ್ರೆ ಅದು ಓಪನ್ ಮಾಡಿದ ನಂತರ ಅದು ಹೆಚ್ಚು ದಿನಗಳ ಕಾಲ ಏನದ ಅಂತಾರ ಬಳಸೋದಕ್ಕೆ ಬರೋದಿಲ್ಲ. ಯಾಕಂತರ ಅದರ ರುಚಿ ಮತ್ತು ವಾಸನೆ ಬದಲಾವಣೆ ಆಗ್ತದೆ, ಅದು ಕೆಡ್ತದ. ಆದ್ದರಿಂದ ಅದನ್ನ ಕೆಡಬಾರ್ದು ಅಂತ ಹೇಳಿ ಆ ಚಿಪ್ಸ್ ಪೊಟ್ಟಣದಲ್ಲಿ ಏನ್ ಮಾಡ್ತಾರ ಅಂದ್ರೆ ಒಂದು ಅನಿಲವನ್ನ ಹಾಯಿಸ್ತಾರೆ. ಆ ಒಂದು ಅನಿಲ ಯಾವ್ದು ಅಂತ ಹೇಳಿ ಏನದ ಅಂತ ನೀವು ಪ್ರಶ್ನೆನ ಕೇಳಿರ್ತಕ್ಕಂಥದ್ದು. ಎ ನೈಟ್ರೋಜನು, ಬಿ ಅದು ಯಾವ್ದು ಅಂತಾರ ಆಕ್ಸಿಜನು, ಸಿ ಯಾವ್ದು ಅಂತಾರ ಕಾರ್ಬನು, ಡಿ ಯಾವ್ದು ಅಂತಾರ ಫ್ಲೋರಿನ್. ಈ ನಾಲ್ಕರಲ್ಲಿ ಆ ಚಿಪ್ಸ್ ಪೊಟ್ಟಣದಲ್ಲಿ ಯಾವ ಅನಿಲವನ್ನು ಹಾಯಿಸಲಾಗುತ್ತದೆ? ಅಂದ್ರೆ ಉತ್ಕರ್ಷಣೆಯನ್ನು ತಡೆಗಟ್ಟಲು ಯಾವ ಅನಿಲವನ್ನು ಹಾಯಿಸಲಾಗುತ್ತದೆ? ಅದು ಯಾವ ಅನಿಲವನ್ನು ಹಾಯಿಸಲಾಗುತ್ತದೆ ಅಂತಂದ್ರೆ ಅದು ನೈಟ್ರೋಜನ್. ಚಿಪ್ಸ್ ತಯಾರಕರು ಆ ಒಂದು ಚಿಪ್ಸ್ ಪೊಟ್ಟಣಗಳು ಉತ್ಕರ್ಷಣಗೊಳ್ಳುವುದನ್ನು ಅಂದ್ರೆ ಆಕ್ಸಿಜನ್ ಅನ್ನು ಪಡೆದುಕೊಳ್ಳುವುದನ್ನು ತಡೆಗಟ್ಟಲು ಆ ಚಿಪ್ಸ್ ಪೊಟ್ಟಣದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ನೈಟ್ರೋಜನ್ ಅನಿಲವನ್ನ ಹಾಯಿಸಲಾಗುತ್ತದೆ. Next Z N O plus C gives rise to Z N plus C O. ಈ ಸಮೀಕರಣದಲ್ಲಿ ಇದು ಒಂದು ಸಮೀಕರಣವನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಸಮೀಕರಣದಲ್ಲಿ ಅಪಕರ್ಷಣಗೊಂಡಿರುವ ವಸ್ತು, ಅಪಕರ್ಷಣಗೊಂಡಿರುವ ವಸ್ತು ಇಲ್ಲಿ ನಿಮಗೆ ಏನದ ಅಂತಾರೆ ಉತ್ಕರ್ಷಣ ಮತ್ತು ಅಪಕರ್ಷಣ ಅಂತ ಹೇಳಿ ಏನದಂತ ಎರಡು ಬರ್ತಾವ, ಎರಡು ಪದಗಳನ್ನ ಬರ್ತಾವ, ಉತ್ಕರ್ಷಣ ಮತ್ತು ಅಪಕರ್ಷಣ. ಉತ್ಕರ್ಷಣ ಅಂತಂದ್ರೆ ಆಕ್ಸಿಜನ್ ಅನ್ನು ಪಡೆದುಕೊಳ್ಳುವುದು ಮತ್ತು ಹೈಡ್ರೋಜನ್ ಅನ್ನು ಕಳೆದುಕೊಳ್ಳುವುದು. ಅಪಕರ್ಷಣ ಅಂತಂದ್ರೆ ಆಕ್ಸಿಜನ್ ಅನ್ನು ಕಳೆದುಕೊಳ್ಳುವುದು, ಹೈಡ್ರೋಜನ್ ಅನ್ನು ಪಡೆದುಕೊಳ್ಳುವುದು. ಯಾವಾಗ ಏನದ ಅಂತಂದ್ರೆ ಉತ್ಕರ್ಷಣ ಅಂದ್ರೆ ಆಕ್ಸಿಜನ್ ಪಡೆದುಕೊಳ್ಳುವುದು, ಹೈಡ್ರೋಜನ್ ಕಳೆದುಕೊಳ್ಳುವುದು. ಅಪಕರ್ಷಣ ಅಂತಾರೆ ಆಕ್ಸಿಜನ್ ಕಳೆದುಕೊಳ್ಳುವುದು, ಹೈಡ್ರೋಜನ್ ಪಡೆದುಕೊಳ್ಳುವುದು. ಅಂದ್ರೆ ಇದ್ರದ್ದು ಇದು ವಿರುದ್ಧವಾಗಿರುತ್ತದೆ. ಉತ್ಕರ್ಷಣ ಕ್ರಿಯೆಗೆ ಅಪಕರ್ಷಣ ಕ್ರಿಯೆ ವಿರುದ್ಧವಾಗಿರುತ್ತದೆ. ಇಲ್ಲಿ ಆಕ್ಸಿಜನ್ ಪಡೆದುಕೊಳ್ಳುತ್ತದೆ ಉತ್ಕರ್ಷಣ ಕ್ರಿಯೆಯಲ್ಲಿ, ಅಪಕರ್ಷಣ ಕ್ರಿಯೆಯಲ್ಲಿ ಆಕ್ಸಿಜನ್ ಕಳೆದುಕೊಳ್ಳುತ್ತೆ. ಉತ್ಕರ್ಷಣ ಕ್ರಿಯೆಯಲ್ಲಿ ಆಕ್ಸಿಜನ್ ಕಳೆದುಕೊಳ್ಳುತ್ತದ, ಅಪಕರ್ಷಣ ಕ್ರಿಯೆಯಲ್ಲಿ ಆಕ್ಸಿಜನ್ ಪಡೆದುಕೊಳ್ಳುತ್ತೆ. ಇದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ಉತ್ಕರ್ಷಣ ಮತ್ತು ಅಪಕರ್ಷಣ ಅಂತ ಕರಿತೀವಿ. ನಿಮಗ ಪ್ರಶ್ನೆ ಏನದ ಅಂತಾರ, ಈ ಸಮೀಕರಣದಲ್ಲಿ ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ ಯಾವುದು ಅಂತ ಹೇಳಿ ಏನದ ಅಂತಾರ ಪ್ರಶ್ನೆಯನ್ನ ಕೇಳಿರ್ತಕ್ಕಂಥದ್ದು. ಈ ಸಮೀಕರಣದಲ್ಲಿ ಅಪಕರ್ಷಣಗೊಂಡಿರುವ ವಸ್ತು ಇವೆರಡು ಏನವ ಅಂತಂದ್ರ ಪ್ರತಿವರ್ತಕಗಳು, ಇದು ಏನದ ಅಂತಂದ್ರ ಉತ್ಪನ್ನ. ಇದರಲ್ಲಿ ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ, ಈ ಪ್ರತಿವರ್ತಕದಾಗ ಅಪಕರ್ಷಿಸಲ್ಪಟ್ಟ ಅಂದ್ರೆ ಆಕ್ಸಿಜನ್ ಕಳೆದುಕೊಂಡ ವಸ್ತು. ಇಲ್ಲಿ ಝೆಡ್ ಎನ್ ಓ ಅಂದ್ರೆ ಇದ್ರಾಗ ಏನದ ಆಕ್ಸಿಜನ್ ಅದ. ಈ ಕಡೆ ಬಂದಾಗ ಏನದ ಝೆಡ್ ಎನ್ ಅಷ್ಟೇ, ಅಂದ್ರೆ ಅದ್ರಾಗ ಆಕ್ಸಿಜನ್ ಇಲ್ಲ. ಇದು ಸತುವಿನ ಆಕ್ಸೈಡು, ಇದು ಸಿ ಕಾರ್ಬನ್ ಸತು ಪ್ಲಸ್ ಕಾರ್ಬನ್ ಮೊನಾಕ್ಸೈಡ್. ಯಾವಾಗ ಇಲ್ಲಿ ಝೆಡ್ ಎನ್ ಓ ಅಂತಾರೆ ಇದ್ರಾಗ ಆಕ್ಸಿಜನ್ ಅದ. ರಾಸಾಯನಿಕ ಕ್ರಿಯೆ ನಡೆದ ನಂತರ ಇಲ್ಲಿ ಆಕ್ಸಿಜನ್ ಕಳೆದುಕೊಳ್ಳುತ್ತದ, ಕಾರ್ಬನ್ ಪಡೆದುಕೊಳ್ಳುತ್ತದ, ಅದಕ್ಕ ಕೇವಲ ಝೆಡ್ ಎನ್ ಅದ. ಆದ್ದರಿಂದ ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ ಯಾವ್ದು ಅಂತಾರ ಝೆಡ್ ಎನ್ ಓ. ಇದು ಒಂದು ಪ್ರಶ್ನೆ ಕೇಳಿರ್ತಕ್ಕಂಥ. ಅಥವಾ ನಿಮಗೆ ಮತ್ತೊಂದು ಪ್ರಶ್ನೆ ಕೇಳ್ಬೋದು, ಉತ್ಕರ್ಷಿಸಲ್ಪಟ್ಟ ಪ್ರತಿವರ್ತಕ ಯಾವ್ದು ಅಂತ ಹೇಳಿ ಕೇಳ್ಬೋದು. ಇದೇ ರಾಸಾಯನಿಕ ಸಮೀಕರಣವನ್ನು ಕೊಟ್ಟು ಇದರಲ್ಲಿ ಉತ್ಕರ್ಷಿಸಲ್ಪಟ್ಟ ಪ್ರತಿವರ್ತಕ ಯಾವ್ದು ಅಂತ ಹೇಳಿ ಕೇಳ್ಬೋದು. ಉತ್ಕರ್ಷಿಸಲ್ಪಟ್ಟ ಪ್ರತಿವರ್ತಕ ಅಂತಾರೆ ಆಕ್ಸಿಜನ್ ಅನ್ನು ಪಡೆದುಕೊಂಡ, ಇಲ್ಲಿ ಇದ್ರಾಗ ಆಕ್ಸಿಜನ್ ಇಲ್ಲ. ಈ ಕಡೆ ರಾಸಾಯನಿಕ ಕ್ರಿಯೆ ನಡೆದ ನಂತರ ಇದ್ರಾಗ ಏನದ ಆಕ್ಸಿಜನ್ ಅದ. ಆದ್ದರಿಂದ ಉತ್ಕರ್ಷಿಸಲ್ಪಟ್ಟ ಪ್ರತಿವರ್ತಕ ಯಾವ್ದು ಅಂತಾರ ಸಿ. ಇದು ಅಪಕರ್ಷಿಸಲ್ಪಟ್ಟ, ಇದು ಉತ್ಕರ್ಷಿಸಲ್ಪಟ್ಟ ಪ್ರತಿವರ್ತಕ. ಈ ರೀತಿ ಏನದ ಅಂತರ ಆ ಒಂದು ಆಪ್ಷನ್ಸ್ ಗಳನ್ನ ಗುರುತಿಸಿ ಸರಿಯಾಗಿ ಏನದ ಅಂತರ ಬರೆದಾಗ ಪೂರ್ಣಾಂಕಗಳನ್ನ ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಏನದ ಅಂತಾರ, ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳ ಪ್ರಮಾಣ. ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಅಂತಾರ ಈ ರೀತಿ ಅನ್ನೋದಂತ ಒಂದು ಕ್ರಿಯೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅಂದ್ರ ಒಂದು ಬೀಕರು, ಈ ಬೀಕರ್ದಾಗ ಏನದ ಅಂತಾರ ಈ ರೀತಿ ಏನದ ಅಂತಾರ ಕಾರ್ಬನ್ ದಂಡಗಳನ್ನ ಜೋಡಿಸಿ ಇದರ ಮೇಲೆ ಈ ರೀತಿ ಏನದ ಅಂತಾರ ಪ್ರಣಾಳಗಳನ್ನ ಬಾಳ ಹಾಕಿ ನಂತರ ಏನದ ಅಂತಾರೆ ಇದಕ್ಕ ಬ್ಯಾಟ್ರಿ ಮೂಲಕ ಏನದ ಅಂತ ನಾವು ವಿದ್ಯುತ್ತನ್ನ ಹಾಯಿಸಿದಾಗ ವಿದ್ಯುತ್ತನ್ನ ಹಾಯಿಸಿದಾಗ ಅವಾಗ ಯಾವ ಪ್ರಣಾಳದಲ್ಲಿ ಅನಿಲ ಹೆಚ್ಚಿಗೆ ಏನದ ಅಂತಾರ ಸಂಗ್ರಹಣೆ ಆಗ್ತದೆ ಮತ್ತು ಕಡಿಮೆ ಸಂಗ್ರಹಣೆ ಆಗ್ತದೆ ಅಂತ ಹೇಳಿ ಕೇಳ್ಬೋದು. ಆದ್ರೆ ನಿಮಗೆ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಏನದ ಅಂತಾರ ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳ ಪ್ರಮಾಣ. ಆಪ್ಷನ್ಸ್ ಏನದ ಅಂತ ಎ ಒಂದು ಅನುಪಾತ ಒಂದು, ಬಿ ಎರಡು ಅನುಪಾತ ಒಂದು, ಸಿ ನಾಲ್ಕು ಅನುಪಾತ ಒಂದು, ಡಿ ಒಂದು ಅನುಪಾತ ಎರಡು. ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಏನದ ಅಂತಾರೆ ಸಂಗ್ರಹವಾದ ಅನಿಲಗಳ ಅನುಪಾತ ಅಂದ್ರ ನೀರಿನ ಅಣುಸೂತ್ರ H two O. H two ಅಂತಂದ್ರ ಹೈಡ್ರೋಜನ್ ಎಷ್ಟದ? ಎರಡು. ಆಕ್ಸಿಜನ್ ಎಷ್ಟದ? ಒಂದು. ಅದಕ್ಕೆ ಏನದ ಅಂತಂದ್ರ ಬಿ ಸರಿಯಾದ ಉತ್ತರ ಎರಡು ಅನುಪಾತ ಒಂದು. ಇದೇನದ ಅಂತಂದ್ರೆ ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಸಂಗ್ರಹವಾದ ಹೈಡ್ರೋಜನ್ ಮತ್ತು ಅನಿಲಗಳ ರಾಶಿಗಳ ಅನುಪಾತ ಎರಡು ಅನುಪಾತ ಒಂದು ಏನದ ಅಂತ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತ ಪ್ರಶ್ನೆಯನ್ನ ಕೇಳಬಹುದು. ನೆಕ್ಸ್ಟ್ ಏನದ ಅಂತಾರ ಪ್ರಶ್ನೆ ನೆಕ್ಸ್ಟ್ ಪ್ರಶ್ನೆ ಏನದ ಅಂತಾರ ಈ ಕೆಳಗಿನ ಕ್ರಿಯೆ ಕುರಿತು ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ? ಅಂದ್ರೆ ಈಗ two P B O plus C gives rise to two P B O two P B plus C O two. ಇದರಲ್ಲಿ ಏನದ ಅಂತ ಯಾವುದು ಹೇಳಿಕೆ ಏನದ ಅಂತಾರ ತಪ್ಪಾಗಿದೆ? ಎ ಸೀಸ ಅಪಕರ್ಷಣಗೊಂಡಿದೆ, ಬಿ ಕಾರ್ಬನ್ ಡೈಆಕ್ಸೈಡ್ ಉತ್ಕರ್ಷಣಗೊಂಡಿದೆ, ಸಿ ವಿಭಜನೆ ಕ್ರಿಯೆ, ಡಿ ಏನದ ಅಂತಾರೆ ಸ್ಥಾನಪಲ್ಲಟ ಕ್ರಿಯೆ. ಅದರ ಕೆಳಗೆ ಮತ್ತೆ ಆಪ್ಷನ್ಸ್ಗಳನ್ನು ಕೊಟ್ಟಿಂದದ. ಒಂದನೇದು ಎ, ಎರಡನೇದು ಎ ಮತ್ತು ಬಿ, ಮೂರನೇದು ಎ ಬಿ ಮತ್ತು ಸಿ, ಆಮ್ಯಾಗ ನಾಲ್ಕನೇದು ಎಲ್ಲವು. ಎಲ್ಲವು ಅಂತ ಹೇಳಿ ಏನದ ಅಂತಂದ್ರ ಆಪ್ಷನ್ಸ್ ಈ ರೀತಿ ನಾಲ್ಕನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದನೇದೇನದ ಅಂತಾರ ಸೀಸ ಅಪಕರ್ಷಣಗೊಂಡಿದೆ, ಸೀಸ ಅಪಕರ್ಷಣಗೊಂಡಿದೆ, ಸೀಸ ಅಪಕರ್ಷಣಗೊಂಡಿದೆ ಅಂತಾರ ಇಲ್ಲಿ ಆಕ್ಸಿಜನ್ ಅನ್ನು ಕಳೆದುಕೊಳ್ಳುವುದು, ಅಪಕರ್ಷಣ ಅಂತಾರೆ ಆಕ್ಸಿಜನ್ ಅನ್ನು ಕಳೆದುಕೊಳ್ಳುವುದು. ಇದ್ರಾಗ ಏನದ ಆಕ್ಸಿಜನ್ ಅದ, ಈ ಕಡೆ ಬಂದಾಗ ಏನದ ಆಕ್ಸಿಜನ್ ಇಲ್ಲ, ಅಂದ್ರೆ ಸೀಸ ಅಪಕರ್ಷಣಗೊಂಡಿದೆ. ಹೌದು, ಇದು ಏನದ ಅಂತಾರೆ ಈ ಆಪ್ಷನ್ಸ್ ಸರಿಯಾಗಿರ್ತಕ್ಕಂಥದ್ದು. ಮತ್ ಮುಂದೆ ಆಪ್ಷನ್ಸ್ ಎರಡನೇ ಆಪ್ಷನ್ಸ್ ನೋಡ್ಬೇಕು. ಕಾರ್ಬನ್ ಡೈಆಕ್ಸೈಡ್ ಉತ್ಕರ್ಷಣಗೊಂಡಿದೆ.
ಕಾರ್ಬನ್ ಡೈಆಕ್ಸೈಡ್ ಉತ್ಕರ್ಷಣಗೊಂಡಿದೆ. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಇದು, ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಂದ್ರೆ ಸಿ ಒ ಟು. ಇಲ್ಲಿ ಏನದ ಕೇವಲ ಸಿ ಅದ. ಈ ಕಡೆ ಬಂದಾಗ ಅದು ಆಕ್ಸಿಜನ್ ಅನ್ನ ಪಡೆದುಕೊಳ್ಳುತ್ತದ, C O two carbon dioxide ಆಗ್ಲತ್ತದ. ಆದ್ದರಿಂದ ಇದು ಏನದ ಅಂತಾರ ಇದನ್ನು ಕೂಡ ಸರಿಯಾಗಿರ್ತಕ್ಕಂಥ ಆಪ್ಷನ್ಸ್. ಕಾರ್ಬನ್ ಡೈಆಕ್ಸೈಡ್ ಉತ್ಕರ್ಷಣಗೊಂಡಿದೆ. ಮತ್ತು ಸಿ ವಿಭಜನೆ ಕ್ರಿಯೆ. ಈ ರಾಸಾಯನಿಕ ಕ್ರಿಯೆ ಏನದ ಅಂತಾರ ವಿಭಜನೆ ಕ್ರಿಯೆ. ವಿಭಜನೆ ಕ್ರಿಯೆ ಅಂತಾರ ಇದರಲ್ಲಿ ಯಾವಾಗ ಏನದ ಅಂತಾರ ವಿಭಜನೆ ಕ್ರಿಯೆ ಅಂತಾರ ಒಂದೇ ಒಂದು ಪ್ರತಿವರ್ತಕ ವಿಭಜಿಸಿ ಏನಾಗ್ತದ ಅಂತಾರ ಅದು ಎರಡು ಉತ್ಪನ್ನಗಳು ಉಂಟಾಗ್ತವ. ಆದ್ರೆ ಇಲ್ಲಿ ಏನದ ಅಂತಾರೆ ಪ್ರತಿವರ್ತಕಗಳು ಎಷ್ಟದವ? ಎರಡು ಅದಾವ. ಅದಕ್ಕೆ ಏನದ ಅಂತ ವಿಭಜನೆ ಕ್ರಿಯೆ ಅಲ್ಲ, ಅಂದ್ರ ಸಿ ಏನದ ಅಂತಾರ ಅಲ್ಲ. ನೆಕ್ಸ್ಟ್ ಡಿ ಎಲ್ಲವೂ. ಆದ್ದರಿಂದ ಇದರಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರ ಅದು ಎ ಮತ್ತು ಬಿ. ಎ ಮತ್ತು ಬಿ ಇದು ಏನದ ಅಂತ ಎ ಮತ್ತು ಬಿ ಅಂದ್ರೆ ಎರಡನೇ ಎರಡನೇ ಆನ್ಸರ್ ಏನದ ಅಂತಾರ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ರಾಸಾಯನಿಕ ಕ್ರಿಯೆ ನಡೆದಾಗ ಉಷ್ಣ ಹೀರಿಕೆ ಆದರೆ ಅದು ರಾಸಾಯನಿಕ ಕ್ರಿಯೆ ನಡೆದಾಗ ಉಷ್ಣ ಹೀರಿಕೆ ಆಗ್ತದೆ. ರಾಸಾಯನಿಕ ಕ್ರಿಯೆ ನಡೆದಾಗ ಉಷ್ಣ ಹೀರಿಕೆ ಆಗ್ತದೆ. ಅದು ಯಾವ ಕ್ರಿಯೆ ಅಂತ ಹೇಳಿ ನಿಮ್ಗೆ ಕೊಟ್ಟಿಂದದ. ಒಂದನೇದು ಏನದ ಅಂತಾರ ಎ ಸಂಯೋಗ ಕ್ರಿಯೆ, ಬಿ ದ್ವಿಸ್ಥಾನಪಲಟ ಕ್ರಿಯೆ, ಸಿ ಬಹಿರುಷ್ಣಕ ಕ್ರಿಯೆ ಮತ್ತು ಡಿ ಅಂತರುಷ್ಣಕ ಕ್ರಿಯೆ. ಯಾವಾಗ ಏನದ ಅಂತಾರ ಉಷ್ಣದ ಹೀರಿಕೆ ಆಗ್ತದ, ಅದಕ್ಕೆ ಅಂತರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ. ಉಷ್ಣ ಬಿಡುಗಡೆ ಆಗ್ತದ, ಅದಕ್ಕೆ ಏನದ ಅಂತಾರ ಬಹಿರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಹೀರಿಕೆ ಆಗ್ತದ ಅದು ಅಂತರುಷ್ಣಕ ಕ್ರಿಯೆ. ಯಾವ ರಾಸಾಯನಿಕ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆ ಆಗ್ತದ ಅದು ಬಹಿರುಷ್ಣಕ ಕ್ರಿಯೆ. ಆದ್ದರಿಂದ ಇಲ್ಲಿ ನಿಮ್ಗೆ ಪ್ರಶ್ನೆ ಏನದ ಅಂತಾರ ರಾಸಾಯನಿಕ ಕ್ರಿಯೆ ನಡೆದಾಗ ಉಷ್ಣ ಹೀರಿಕೆ ಆದರೆ ಅದು ಏನಿರ್ತದ ಅಂತರುಷ್ಣಕ ಕ್ರಿಯೆ. ಉದಾಹರಣೆಗೆ ಏನದ ಅಂತಾರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ. ಆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡಿಬೇಕಂದ್ರ ಆ ಹಸಿರು ಸಸ್ಯಗಳು ಏನ್ ಮಾಡ್ತಾವ ಅಂದ್ರೆ ಸೂರ್ಯನ ಬೆಳಕನ್ನ ಹೀರಿಕೊಳ್ತಾವ. ಅದಕ್ಕೆ ಏನದ ಅಂತಾರ ಅದು ಒಂದು ಉಷ್ಣ ಹೀರಿಕೆ ಆಗ್ತದ. ಆದ್ದರಿಂದ ಅದು ಅಂತರುಷ್ಣಕ ಕ್ರಿಯೆಗೆ ಏನದಂತ ಉದಾಹರಣೆಯನ್ನ ಹೊಂದಿರತಕ್ಕಂಥದ್ದು. ಬಹಿರುಷ್ಣಕ ಕ್ರಿಯೆ ಅಂತಾರ ಕಾಂಪೋಸ್ಟ್ ಅಂದ್ರೆ ಗೊಬ್ಬರ ಉಂಟಾಗುವಿಕೆ. ಗೊಬ್ಬರ ಉಂಟಾದಾಗ ಅದರಿಂದ ಉಷ್ಣ ಬಿಡುಗಡೆ ಆಗ್ತದ. ನೈಸರ್ಗಿಕ ಅನಿಲದ ದಹನ, ನೈಸರ್ಗಿಕ ಅನಿಲ ದಹಿಸಿದಾಗ ಉಷ್ಣ ಏನದಂತ ಬಿಡುಗಡೆ ಆಗ್ತದ. ಆದ್ದರಿಂದ ಇದು ಬಹಿರುಷ್ಣಕ ಕ್ರಿಯೆಗೆ ಏನದಂತ ಉದಾಹರಣೆಯನ್ನ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರ ಪ್ರಶ್ನೆಗಳನ್ನ ಕೇಳಿದಾಗ ಅಂತರುಷ್ಣಕ ಮತ್ತು ಬಹಿರುಷ್ಣಕಗಳ ಬಗ್ಗೆ ಏನದ ಅಂತಾರ ಗೊತ್ತಿದ್ದಾಗ ಅವಾಗ ಏನದ ಅಂತಾರ ಸರಿಯಾಗಿ ಏನದ ಅಂತ ಉತ್ತರವನ್ನು ಬರೀಬಹುದು. ನೆಕ್ಸ್ಟ್ ಏನದ ಅಂತಾರ ಕೆಳಗೆ ಕೊಟ್ಟಿರುವ ಯಾವ ಸಂಯುಕ್ತವು ಬೆಳಕಿನಿಂದ ವಿಭಜನೆ ಹೊಂದುತ್ತದೆ? ಕೆಳಗೆ ಕೊಟ್ಟಿರುವ ಯಾವ ಸಂಯುಕ್ತವು ಬೆಳಕಿನಿಂದ ಅಂದ್ರೆ ಸೂರ್ಯನ ಬೆಳಕನ್ನು ಹಾಯಿಸಿದಾಗ ವಿಭಜನೆ ಆಗ್ತದೆ ಅನ್ನೋದು ಅನ್ನೋದಂತ ಪ್ರಶ್ನೆಯನ್ನ ಹೊಂದಿರತಕ್ಕಂಥದ್ದು. ಮೊದಲನೇದು ನೀರಿನ ಅಣು, ನೀರಿನ ಅಣು. ಬಿ ಬೆಳ್ಳಿಯ bromide, C calcium oxide, D ಸೀಸದ nitrate. ನೀರಿನ ಅಣು ಯಾವಾಗ ಏನದ ಅಂತ ಪ್ರಶ್ನೆ ಏನು, ಕೆಳಗೆ ಕೊಟ್ಟಿರುವ ಯಾವ ಸಂಯುಕ್ತವು ಸೂರ್ಯನ ಬೆಳಕಿನ ಅಂದ್ರೆ ಬೆಳಕಿನ ವಿಭಜನೆ ಹೊಂದುತ್ತದೆ, ಅಂದ್ರೆ ಬೆಳಕಿನಿಂದ ವಿಭಜನೆ ಹೊಂದುತ್ತದೆ. ಈಗ ನೀರು, ಈ ನೀರಿನ ಅಣುವಿಗೆ ನಾವು ಸೂರ್ಯನ ಬೆಳಕನ್ನು ಹಾಯಿಸಿದಾಗ ನೀರಿನ ಅಣು ವಿಭಜನೆ ಆಗ್ತದ, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ಏನದಂತ ವಿಭಜನೆ ಆಗುವುದಿಲ್ಲ. ಎರಡನೇದೇನದ ಅಂತಾರೆ ಬೆಳ್ಳಿಯ ಬ್ರೋಮೈಡ್. ಯಾವಾಗ ಬೆಳ್ಳಿಯ ಬ್ರೋಮೈಡ್ ಒಂದು ಚೀನಾ ದೇಶದಲ್ಲಿ ತೆಗೆದುಕೊಂಡು ಸೂರ್ಯನ ಬೆಳಕನ್ನು ಹಾಯಿಸಿದಾಗ ಅವಾಗ ಬೆಳ್ಳಿ ಮತ್ತು ಬ್ರೋಮಿನ್ ಇವೆರಡು ಏನದ ಅಂತ ವಿಭಜನೆ ಆಗ್ತಾವ. ಆದ್ದರಿಂದ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ ಬಿ, ಬೆಳ್ಳಿಯ ಬ್ರೋಮೈಡು. ಇದು ಕ್ಯಾಲ್ಸಿಯಂ ಆಕ್ಸೈಡ್ ಕೂಡ ಏನದ ಅಂತಾರೆ ಸೂರ್ಯನ ಬೆಳಕನ್ನು ಹಾಯಿಸಿದಾಗ ಯಾವುದೇ ಏನಾದಂತ ಬದಲಾವಣೆಯನ್ನು ಹೊಂದಿರೋದಿಲ್ಲ, ಅಂದ್ರೆ ವಿಭಜನೆ ಆಗೋದಿಲ್ಲ. ಸೀಸದ ನೈಟ್ರೇಟದಲ್ಲಿ ಕೂಡ ಏನದ ಅಂತಾರೆ ಸೂರ್ಯನ ಬೆಳಕನ್ನು ಹಾಯಿಸಿದಾಗ ಅವಾಗಲೂ ಕೂಡ ಏನದ ಅಂತ ಅದು ವಿಭಜನೆ ಹೊಂದುವುದಿಲ್ಲ. ಯಾವ ಸಂಯುಕ್ತದಲ್ಲಿ ಸೂರ್ಯನ ಬೆಳಕನ್ನು ಹಾಯಿಸಿದಾಗ ಅದು ವಿಭಜನೆ ಆಗ್ತದೆ ಅಂತಾರೆ. ಸರಿಯಾಗಿರ್ತಕ್ಕಂಥ ಉತ್ತರ ಬಿ, ಬೆಳ್ಳಿಯ ಬ್ರೋಮೈಡು. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲ TET ಶಿಕ್ಷಕರಿಗೆ ಧನ್ಯವಾದಗಳು.